ನಾನು ಮಣ್ಣಿಗಾದ್ರೂ ಒದಗೀನಿ, ಎಷ್ಟೋ ಜನ ಹಿರಿಯ ಕಲಾವಿದರು ಮಣ್ಣಿಗೂ ಆಗಿಲ್ಲ.
ಹ್ಮ್. ಈ ಅಜ್ಜವರು ಈ ಒಂದು ಪುಟ್ಟರಾಜ್ ಅವರ ಕಂಪನಿ ಒಳಗ ಹೆಣ್ಮಕ್ಳೇ ಹೆಣ್ಮಕ್ಳ ಪಾತ್ರ ಮಾಡ್ಬೇಕು ಅನ್ನೋದು ಯಾಕೆ ನಿರ್ಧಾರ ಮಾಡಿದ್ರು?
ನಾನು ಎದಕ್ಕೂ ಉಪಯೋಗ ಇಲ್ಲದ ಮನುಷ್ಯ ಅನ್ನೋ ಪ್ರತೀತಿ ಆಗ್ಬಿಟ್ಟಿತ್ತು ನಮ್ಮ ಕುಟುಂಬದೊಳಗ.
ಹ್ಮ್ ಹ್ಮ್ ಹಾ
ಎರಡು ನಾಟಕ ಬರ್ದೇನ್ರಿ, ಸುಮಾರು ನಾಟಕಗಳನ್ನ ನಿರ್ದೇಶನ ಮಾಡೀನಿ.
ಹೇಳ್ರಿ.
ಈ ಈ ತರದ ಬದುಕು ಬಹಳಷ್ಟು ಜನ ಕಲಾವಿದರಿಗೆ, ನಾನು ಒಬ್ಬನಿಗೆ ಆಗಿಂತಲ್ಲ, ಬಹಳಷ್ಟು ಜನರಿಗೆ ನೋಡ್ರಿ.
ಹ್ಮ್ ಐತೈತಿ ಇಲ್ಲ ಆಗಿಲ್ಲ,
ಈಗೆಲ್ಲ ಫೋನಿನ ಕಾಲ, ಅವಾಗ ಫೋನ್ ಇಲ್ಲದೆ ಇರೋ ಕಾಲದಾಗ ಟೆಲಿಗ್ರಾಮ್ ಮುಖಾಂತರ ಬರ್ಬೇಕಾದ್ರೆ ಮಾಲೀಕರು, ನಾವು ಮಾಲೀಕರಿಗೆ ಟೆಲಿಗ್ರಾಮ್ ಬರೋದು, ಕಲಾವಿದರಿಗೆ ಹೇಳಿದ್ರೆ ಕಂಪ್ನಿ ಬಿಟ್ಟು ಹೋಗ್ಬಿಡ್ತಾನ ನಿಂತೈತೆ ಅನ್ಕೊಂಡು ತಂದೆ ದಿವ್ಸ ಆದ್ರೂನು ಹೇಳಲಾರ್ದೆ ಇರುವಂತ ಮಾಲೀಕರು.
ಇಲ್ಲ ಇಲ್ಲ ಇಲ್ಲ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪರಿಸ್ಥಿತಿ ಹಂಗಿರ್ತಿತ್ತು, ಮಾಲೀಕರದು ತಪ್ಪಲ್ಲ, ಕಲಾವಿದರು ನಾಟಕ ಮುಗಿದ್ಮೇಲೆ ಹೇಳಿ ಕಳಿಸಿದವ್ರು ಎಷ್ಟೋ ಜನ ಅದಾರ.
ಹೌದಿರ್ತೈತಿ. ಇಲ್ಲ, ಮಾಲಕರಿಗೆ ಫೋನ್ ಬಂದಾಗ ಪಾತ್ರಧಾರಿಗಳು ಹೇಳಂಗಿಲ್ಲ ಅವ್ರು.
ಹೌದು,
ಯಾಕಂದ್ರೆ ಹೇಳಿದ್ರಪ್ಪ ಅಂದ್ರ ಅವ್ರದಲ್ಲಿ ನಾಟಕ ನಿಂತಿರ್ತೈತಿ, ಪ್ರಾಣ ಸಂಕಟ.
ನಿಲ್ತತೆ ಅವ್ರಿಗೆ. ಹಿಂಗಾಗಿ ಇಷ್ಟು ಬಹಳಷ್ಟು ಜನ ಕಲಾವಿದರಿಗೆ ನಾನು ಮಣ್ಣಿಗಾದ್ರೂ ಒದಗೀನಿ, ಎಷ್ಟೋ ಜನ ಹಿರಿಯ ಕಲಾವಿದರು ಮಣ್ಣಿಗೂ ಆಗಿಲ್ಲ.
ಹೌದು. ಹ್ಮ್ ನೋಡ್ರಿ ಎಷ್ಟು ಸಂಕಟ ಅವ್ರಿಗೆ, ಬಹಳ ಸಂಕಟ.
ಬಹಳ ನೋವಿನ ಸಂಗತಿ. ಆದ್ರೂ ಅದನ್ನೆಲ್ಲ ಮರೆಯುವಂತ ಶಕ್ತಿ ಇದಕ್ಕೊಂದೇ ಇರೋದು, ರಂಗಭೂಮಿ ಇದಕ್ಕೊಂದಕ್ಕೆ ಇರೋದು ಸರ್.
ಇದಕ್ಕೊಂದಕ್ಕೆ ಇರೋದು. ಹೌದು. ಹ್ಮ್
ಆಮೇಲೆ ನನ್ನ ವೈಯಕ್ತಿಕವಾಗಿ ಇನ್ನೊಂದೆರಡು ಮಾತು ಹೇಳ್ಕೋಬೇಕಂದ್ರೆ,
ಹೇಳ್ರಿ.
ನಾನು ಈ ರಂಗಕ್ಕೆ ಬಂದ್ಮೇಲೆ ಸರ್, ಮನೆಯಲ್ಲಿ ನಮ್ಮ ಫ್ಯಾಮಿಲಿ ನಮ್ದೆಲ್ಲ ಒಕ್ಕಲ್ತನ ಮನೆತನ.
ಹ್ಮ್ ಹ್ಮ್
ಆಮೇಲೆ ನಮ್ಮಲ್ಲಿ ಎಲ್ಲರೂ ಮೆಡಿಕಲ್ ಶಾಪ್ ಅದಾರ, ಶಿಕ್ಷಕರಾಗ್ಯಾರ, ದೊಡ್ಡ ದೊಡ್ಡವರೆಲ್ಲ ಅವರ ವಿದ್ಯಾರ್ಥಿಗೆ ತಕ್ಕಂತೆ ಅರ್ಹತೆಗೆ ತಕ್ಕಂಗಾಗ್ಯಾರ.
ಹ್ಮ್
ನಾವು ವಿದ್ಯೆ ಕಲೀಲಿಲ್ಲ, ನಾಟಕ ಕಂಪ್ನಿ ರಂಗಭೂಮಿ ಅನ್ಕೊಂಡ್ ಬಂದ್ಬಿಟ್ವಿ.
ಹ್ಮ್
ನಾನು ಎದಕ್ಕೂ ಉಪಯೋಗ ಇಲ್ಲದ ಮನುಷ್ಯ ಅನ್ನೋ ಪ್ರತೀತಿ ಆಗ್ಬಿಟ್ಟಿತ್ತು ನಮ್ಮ ಕುಟುಂಬದೊಳಗ, ನಮ್ಮ ಫ್ಯಾಮಿಲಿ ಒಳಗೆ.
ಹ್ಮ್ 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 ಹ್ಮ್
ಅಂದ್ರೆ ನಾಟಕ ಅಂದ್ಕೂಲ ಒಂಥರ ಕೀಳು ಮಟ್ಟದ ಭಾವನೆ.
ಹೌದು.
ನಿಮಗೊಂದ್ ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ, ನನಗೆ ಸನ್ಮಾನ ಮಾಡಿದ ಶಾಲು ಸೀಲ್ಡ್ಗಳು ಸೀಲ್ಡ್ಗಳೆಲ್ಲ ತಗೊಂಡ್ ಮನ್ಯಾಗ ಇಡ್ತಿದ್ದೆ.
ಹ್ಮ್ ಹ್ಮ್
ಈ ಮಣಿಗಿನಿ ಸ್ವಚ್ಛ ಮಾಡ್ಬೇಕಾದ್ರೆ ನಮ್ ತಾಯಿ ಬೈತಿದ್ರು, ಇವೆಲ್ಲ ದುಡ್ಡು ಕೊಟ್ಟು ಕೊಟ್ಟು ಯಾಕೆ ತಗೊಂಡ್ಬರ್ತೀವಿ ನಾವು ಅಂದ್ರೆ ಅವ್ರಿಗೆ ಅವ್ ಏನಂದ್ರು ಗೊತ್ತಿಲ್ಲದ ಮಂದಿ ಅಂತ, ಇವನ್ ಎದಕ್ ಕೊಡ್ತಾರ ಅನ್ನೋದು ಗೊತ್ತಿಲ್ಲದ ಮುಗ್ಧ ಮಂದಿ ಅವ್ರು.
ಹ್ಮ್ <laughs> ಗೊತ್ತಿಲ್ಲ ಗೊತ್ತಿಲ್ಲ ಮಂದಿ, ಮುಗ್ಧ ಮುಗ್ಧ ಮಂದಿ. ಹ್ಮ್
ಇಂಥ ಒಂದು ಪರಿಸ್ಥಿತಿ ಒಳಗ ನಾನು ಎದಕ್ಕೂ ಯೂಸ್ ಇಲ್ಲ, ಇವ್ಗೇನು ನಾಟಕದಲ್ಲಿ ಪಾರ್ಟ್ ಮಾಡೋದು, ಹೆಣ್ಮಕ್ಳಿಗತಿ ಸೀರೆ ಉಟ್ಕೊಂಡೆ ಹೋದೆ, ಇದನ್ನೊಂದ ಇವನಿಗೆ ಚಟ ಸೇರ್ಬಿಟ್ಟದ್ ಪಾರ್ಟ್ ಮಾಡೋದು, ಇವ್ ಇವ್ ಯಾವ ದುಡಿಯಂಗಿಲ್ಲ, ಏನು ಮಾಡಂಗಿಲ್ಲ, ಇವ್ ಜೀವನ ಮಾಡಕ ಅನ್ಲಾಯ್ಕ್ ಅದಾನು, ಇವ್ ಎದಕ್ಕೂ ಉಪಯೋಗ ಇಲ್ಲ ಅಂತ ನಾನು ಅಷ್ಟು ನಮ್ಮೂರಾಗ ನಮ್ಮೂರಾಗ ನಮ್ಮ ಫ್ಯಾಮಿಲಿ ಒಳಗ ಹಂಗಿದ್ದಂತ ವ್ಯಕ್ತಿ ನಾನು.
ಹೌದು. ಹ್ಮ್ ಹ್ಮ್ ಹಾದಿಗೆ ಹತ್ತಂಗಿಲ್ಲ, ಹಾ ಹ್ಮ್ ಹ್ಮ್
ಹಂಗಿದ್ದಂತವನು ಈ ಕಂಪ್ನಿಗೆ ಬಂದ್ಮೇಲೆ ಆ ಈ ನಮ್ಮ ಹಿರಿಯ ಕಲಾವಿದ್ರ ಮಾರ್ಗದರ್ಶನದಲ್ಲಿ ಆಗಿರ್ಬಹುದು, ಕಲಾವಿದರು ನೋಡ್ತಾ ಆಗಿರಬಹುದು, ಒಳ್ಳೊಳ್ಳೆ ಕವಿಗಳ ಕೈಯಲ್ಲಿ ಸಿಕ್ಕು ಡೈರೆಕ್ಷನ್ ತಗೊಂಡಿದ್ದಂತಾಗಿರ್ಬಹುದು, ಇಂಥವ್ರದ್ದೆಲ್ಲ ಒಡನಾಟದಿಂದ ಇವತ್ತು ಮನಸ್ತೃಪ್ತಿಯಾಗಿ ಪಾತ್ರ ಮಾಡುವಂತ ಕಲೆ ಅಜ್ಜ ನನಗೆ ಕೊಟ್ಟ.
ಹ್ಮ್ ಹ್ಮ್ ಒಟ್ಟ.
ನಡೆಯಿರಿ ಗೋಮಾತೆಗಳೇ, ನಿಮಗೆ ಹುಲ್ಲು ಮೇಯಿಸಿ ನೀರು ಕುಡಿಸಿ ತೃಪ್ತಳಾಗಬೇಕು. ನಿಮ್ಮ ತೃಪ್ತಿ ನನ್ನ ತೃಪ್ತಿ, ನಿಮ್ಮ ಸೇವೆ ನನಗೆ ಮೋಕ್ಷಕ್ಕೆ ಸಾಧನ. ನನ್ನ ಅತ್ತಿನ್ನೆಗೆನರು ನನ್ನ ಮೇಲೆ ಎಂಥ ಉಪಕಾರ ಮಾಡಿದರು. ಮನೆಯ ಎಲ್ಲ ಕೆಲಸಗಳನ್ನು ತಮ್ಮ ತಲೆಯ ಮೇಲಿರಿಸಿಕೊಂಡು.
ಪವಿತ್ರವಾದ ಇಂಥ ಗೋಸೇವೆಗೆ ಹಚ್ಚಿರುವರಲ್ಲವೇ? ನನ್ನ ಭಾಗ್ಯವೇ ದೊಡ್ಡದು. ನಾನು ಮನೆಯಲ್ಲೇ ಇರುತ್ತಿದ್ರೆ ನನಗೆಲ್ಲಿ ಇಂಥ ಸುಯೋಗ ದೊರೆಯುತ್ತಿತ್ತು? ಇಂಥ ಉಪಕಾರ ಮಾಡಿದ ನನ್ನ ಅತ್ತಿ ನೆಗೆನ್ನರಿಗೆ ಪ್ರತ್ಯುಪಕಾರವನ್ನೇನು ಮಾಡಲಿ?
ಇದ್ರ ಜೊತೆಗೆ ನಾಟಕಗಳನ್ನ ಬರೆಯುವಂತ ಶಕ್ತಿ ಕೊಟ್ಟ ನನಗೆ ಅಜ್ಜ.
ನಾಟಕನೂ ಬರ್ದಿರಿ?
ನಾಟಕ ಬರ್ದೀನಿ ಸರ್.
ಎಷ್ಟ್ ನಾಟಕ ಬರ್ದಿರಿ?
ಆ ಎರಡು ನಾಟಕ ಬರ್ದೀನ್ರಿ, ಸುಮಾರು ನಾಟಕಗಳನ್ನ ನಿರ್ದೇಶನ ಮಾಡೀನಿ.
ಯಾವ ಹಾ ಹಾ ಯಾವ ರೀ ನಾಟಕ?
ಮತ್ತೊಮ್ಮೆ ಬಾ ಮುತ್ತೈದೆಯಾಗಿ ಅಂತ ಹೇಳಿ ನಾನೊಂದು ನಾಟಕ ಬರ್ದೆ ಸರ್.
ಹಾ, ಒಂದನೇದ್ದು, ಎರಡನೇದ್ದು.
ಅದು ಒಂದನೇ ನಾಟಕ.
ಹ್ಮ್
ಕುಂದಗೋಳ ತಾಲೂಕು ಸಂಸ್ಥೆ ಕ್ಯಾಂಪ್ ಮಾಡಿದ್ವಿ.
ಹ್ಮ್
ಅದು ಪ್ರ ಫಸ್ಟ್ ಸ್ಟೇಜ್ ಮಾಡಿದಾಗ ಒಂದು ನೂರ ಮಾಡಿದ್ವಿ ಮಾಡಿವಿ, ಈಗಲೂ ಮಾಡ್ತೀವ್ರಿ.
ಅದನ್ನ ಅಲ್ಲ, ವೇದಿಕೆ ಮೇಲೆ ಪ್ರದರ್ಶನ ಮಾಡಿರಿ? ಈಗಲೂ ಮಾಡ್ತೀರ? ಹಾ ಹಾ
ಒಂದು ನೂರ ಐವತ್ತು ಪ್ರಯೋಗ ಹೋಯ್ತು ಸರ್.
ಹ್ಮ್ ಹ್ಮ್
ಐದು ತಿಂಗಳು ಅದೊಂದೇ ನಾಟಕ ಹೋಯ್ತು, ಸಕ್ಸಸ್ಫುಲ್ ನಾಟಕ.
ಹ್ಮ್ ನಾವು ನೋಡೇ ಇಲ್ರಲ್ರಿ ಮರ.
ನೋಡಿರಿ, ಹೇಳ್ತೀನಿ ನಿಮಗೆ, ಅದನ್ನ ನೋಡಿರ್ಬಹುದು.
ಹಾ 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 ಹಾ
ಆಮೇಲೆ ಬಹಳ ದೊಡ್ಡ ದೊಡ್ಡ ಕಲಾವಿದರು, ಸಿನಿಮಾ ಡೈರೆಕ್ಟರ್ಗಳಂತ ಅಂತವರೆಲ್ಲ ಬಂದು ನಾಟಕ, ಚಂದೋಡಿ ಬಂಗಾರೇಶ್ ಅನ್ನೋರು, ಆ ಮಂಜಮ್ಮ ಜೋಗ್ತಿ ಅಂತ ಒಬ್ರು ದೊಡ್ಡ ಕಲಾವಿದೆ, ಆಮೇಲೆ ಹಿರಿಯ ಕಲಾವಿದರು, ನಮ್ಮ ನಾಟಕ ಕಂಪನಿ ಮಾಲೀಕರುಗಳು, ಕಲಾವಿದರು ಎಲ್ಲರೂ ಬಂದು ಆ ನಾಟಕ ನೋಡಿ ಬಹಳ ಸಂತೋಷ ಪಟ್ರು.
ಹಾ ಹ್ಮ್ ಹೌದು, ಜೋ ಹೌದು, ಪದ್ಮಶ್ರೀ. ಹ್ಮ್ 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 ಹ್ಮ್
ಆಮೇಲೆ ಆ ನಾಟಕ ನಮ್ಮ ಜೇವರಿಗೆ ರಾಜಣ್ಣವ್ರು ಕೇಳಿದ್ರು, ಅವರಿಗೆ ಕೊಟ್ವಿ.
ಹ್ಮ್ ದೊಡ್ಡ ಕವಿಗಳವರು ಮನುಷ್ಯ.
ಬನಶಂಕರಿಯಲ್ಲಿ ಗಂಗಿ ಮನ್ಯಾಗ ಗೌರಿ ಹೊಲದಾಗ ಅಂತ ಆಡಿದ್ರು, ಕೇಳಿರ್ಬಹುದು.
ಓ, ಹೆಸರು ಬ್ಯಾರೆ ಇಟ್ಟಾಡ್ಯಾರ. ಹೌದು
ಅದರ ಮೂಲ ಹೆಸರು ಮತ್ತೊಮ್ಮೆ ಬಾ ಮುತ್ತೈದೆಯಾಗಿ.
ಹೌದೌದು,
ಬನಶಂಕರಿಯಲ್ಲಿ ಕೋಟಿಗಟ್ಟಲೆ ಕಲೆಕ್ಷನ್ ತಗೊಂಡಂತ ಅವ್ರ ಕಂಪ್ನಿಲಿ, ನಮ್ಮ ಕಂಪ್ನಿಯಲ್ಲೂ ಒಳ್ಳೆ ದುಡ್ಡು ಕೊಡ್ತು.
ಆಗೈತೆ. ಹೌದು, ನೋಡಿವಿ. ಹ್ಮ್
ಅಜ್ಜೋರ್ದು ಹೊಸ ತೇರ್ ಮಾಡ್ಸಕತ್ತಿದ್ರು ಆಶ್ರಮದೊಳಗೆ.
ಹ್ಮ್
ಈ ನಾಟಕದಿಂದ ಬಂದಂತ ಆ ಸಂಸ್ಥೆ ಕ್ಯಾಂಪ್ನೇ ಒಳ್ಳೆ ಕಲೆಕ್ಷನ್ ಹಿಡೀತು.
ಹ್ಮ್
ಹನ್ನೊಂದು ಲಕ್ಷ ರೂಪಾಯಿ ತೇರಿನ ಆ ಕೆಲ್ಸಕ್ಕೆ ಕಂಪ್ನಿಯಿಂದ ಕೊಟ್ವಿ ಕೊಟ್ವಿ ಈಗಲೂ ಆ ತೇರಿಗೆ ಆ ಅಜ್ಜವರು ಕೊಡುಗೆ ಪಂಚಾಕ್ಷರಿ ಗವಾಯಿಗಳ ನಾಟಕ ಸಂಘದಾಗಂತೆ ಹಾಕ್ಸ್ಯಾರ.
ಹ್ಮ್ ಕೊಟ್ರಿ. ಇದು ಒಂದ್ ಅಕ್ಷರ. ಹ್ಮ್
ಆಮೇಲೆ ಆ ನಾಟಕ ಬರದೆ, ಅದನ್ನು ಬರಿತಾ ಬರಿತಾ ಮತ್ತೊಂದು ಗಡಿಗೆ ಜ್ವಾಕಿ ತಂಗಿ ಅಂತ ಇನ್ನೊಂದು ನಾಟಕ ಬರದೆ.
ಹ್ಮ್ ಹೌದು,
ಅದು ಬಹಳ ಅದ್ಭುತವಾಗಿ ಮೂಡಿ ಬಂತು. ಅದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮೇಲೆ ಬಂತು.
ಹ್ಮ್ ಓ,
ಹೊಸ ಪ್ರಯೋಗ, ಹೊಸ ಮೆಸೇಜ್.
ಅಲ್ಲಿ ಅವ್ರ ಏನ್ ಹೆಸರಿಟ್ರಿ ಅದಕ್ಕೆ?
ಅವ್ರು ಅದಕ್ಕ ಅಕ್ಕ ಅಂಗಾರ ತಂಗಿ ಬಂಗಾರ ಅಂತ ಇಟ್ರು.
ರೈಟ್.
ಆಮೇಲೆ ಅದನ್ನೇ ನಾವು ಕೊಪ್ಪಳ ಜಾತ್ರೆಗೆ ಮಾಡಿದ್ವಿ.
ಹಾ,
ಕೊಪ್ಪಳ ಜಾತ್ರೆಯಲ್ಲಿ ನಮ್ದು ದೊಡ್ಡ ಕಲೆಕ್ಷನ್ ಆಯ್ತು.
ಹೌದೌದು
ನಾಲ್ಕು ಕಂಪನಿಗಳೊಳಗೆ ನಮ್ದು ಹೈಯೆಸ್ಟ್ ಕಲೆಕ್ಷನ್ ಆಯ್ತು.
ಹೌದೌದು.
ಚಂದ ಆತ್ ಕ್ಯಾಂಪು.
ಹ್ಮ್
ಒಂದ್ ಎರಡು ಬರೆದ್ರೆ ಇನ್ನೂ ಒಂದು ಬರ್ಯಾಕತ್ತೀನಿ, ಇನ್ನೂ ಹೆಸರಿಟ್ಟಿಲ್ಲ.
ಆಗಲ್ರಿ,
ಆಮೇಲೆ ರೇಡಿಯೋ ಕಾರ್ಯಕ್ರಮಗಳಿಗೆ ಆಕಾಶವಾಣಿಗೆ ಒಂದೆರಡು ನಾಟಕ ಡೈರೆಕ್ಷನ್ ಮಾಡಿ ಮಾಡಿದ್ವಿ.
ಮಾಡಿ ಬಂದಿರಿ.
ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ಡೈರೆಕ್ಷನ್ ಅಲ್ಲಿ ಆಕಾಶವಾಣಿಯಲ್ಲಿ ಪ್ರಸಾರ ಆಯ್ತು.
ಹ್ಮ್
ಆಮೇಲೆ ಪುಟ್ಟರಾಜ್ ಅಜ್ಜವ್ರು ಬರೆದಂತ ಹಾನಗಲ್ ಕುಮಾರೇಶ್ವರ ಮಹಾತ್ಮೆ ನಾಟಕ, ಅದನ್ನು ಒಂದು ತಾಸಿಗೆ ಅಳವಡಿಸಿಕೊಂಡು ಆ ಡೈರೆಕ್ಷನ್ ಮಾಡಿ ಆ ರೇಡಿಯೋದಲ್ಲಿ ಪ್ರಸಾರ, ಆಕಾಶ ಆಕಾಶವಾಣಿ ಧಾರವಾಡದಾಗ ಪ್ರಸಾರ ಆಯ್ತು ಸರ್.
ಹ್ಮ್ ಹ್ಮ್ ಆಯ್ತ್ರಿ ಮಹಾದೇವಣ್ಣರ.
ಹಾಗಾಗಿ ರಂಗಭೂಮಿ ಅಜ್ಜವರು ನನಗ ಅಷ್ಟು ಆ ಮನೆಗೆ, ಊರಿಗೆ, ಸಮಾಜಕ್ಕೆ ಬೇಡವಾದಂತ ವ್ಯಕ್ತಿನ ಇಷ್ಟರ ಮಟ್ಟಿಗೆ ಪುಟ್ಟರಾಜ್ ಅಜ್ಜರ ಆಶೀರ್ವಾದದಿಂದ ನನ್ನ ನಿಲ್ಸಾರ ಸರ್.
ಹ್ಮ್ ಮತ್ತೆ ನಿಮಗೆ ಈ ಒಂದು ರಂಗಭೂಮಿ ಒಳಗೆ ಸೇವೆ ಮಾಡಕತ್ತಿರಲ್ಲ, ನಿಮಗ ತೃಪ್ತಿಕರವಾಗಿರ್ತಕ್ಕಂಥ ಪಾತ್ರಗಳು ಯಾವುವು?
ಹೇಳಿ ಪಾತ್ರಗಳು ಸರ್, ಯಾವುದೇ ಪಾತ್ರ ಮಾಡ್ಲಿ ಆ ಮನಸ್ಫೂರ್ತಿಯಾಗಿ ಇಷ್ಟಪಟ್ಟು ಮಾಡುವಂತ ಸ್ವಭಾವ ನಂದು.
ಹ್ಮ್ ಸ್ವಭಾವ. ಹೌದು.
ಯಾವುದೇ ಇರ್ಲಿ ಪಾತ್ರ, ಇವತ್ತು ವಿಲನ್ ಪಾತ್ರನೇ ಇರಲಿ, ಹಾಸ್ಯ ಪಾತ್ರ ಇರಲಿ, ಆ ಸಾಧ್ವಿ ಪಾತ್ರ ಇರ್ಲಿ, ಯಾವುದೇ ಒಂದು ಸಣ್ಣ ಪಾತ್ರ ಇದ್ರೂನು ಅದ ಅದಕ್ಕೆ ಏನ್ ಬೇಕು, ಆ ಪಾತ್ರಕ್ಕೆ ಏನ್ ಮೇಕಪ್ ಬೇಕು, ಆ ಪಾತ್ರಕ್ಕೆ ಏನ್ ಡ್ರೆಸ್ ಬೇಕು, ಅದಕ್ಕೆ ಏನ್ ಕಾಸ್ಟ್ಯೂಮ್ಸ್, ಅದು ಯಾವ ರೀತಿ ಮಾಡಿದ್ರೆ ಚಂದ ಕಾಣಿಸ್ತತಿ, ಇದನ್ನೆಲ್ಲ ನಾನು ಆ, ಮೊದಲೇ ಮುಂಚಿತವಾಗಿ ರೆಡಿ ಮಾಡ್ಕೊಂಡು ನಾನು ಒಂದ್ಸಲ ಅದನ್ನೆಲ್ಲ ಹಾಕೊಂಡು ನೋಡಿ ಇದು ಸರಿ ಆಗ್ತತಿಲ್ಲ ಅಂತ ನನ್ನ ಅನುಭವಕ್ಕೆ ಬಂದ ಮೇಲೆ ಮನಸ್ಫೂರ್ತಿಯಾಗಿ ತೃಪ್ತಿಯಿಂದ ಮಾಡುವಂತ ಮನೋಭಾವ ಬೆಳೆಸ್ಕೊಂಡಿದ್ದೀನಿ.
ಹ್ಮ್ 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 ರೆಡಿ ಮಾಡ್ಕೊ. ಹ್ಮ್ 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 ಯಾವ್ದ ಪಾತ್ರ ಇರಲಿ.
ಯಾವುದೇ ಪಾತ್ರ ಇರಲಿ ಅದರಲ್ಲಿ ನನಗೆ ಆ ಕಂದಗಲ ಹನುಮಂತರಾಯರ ರಕ್ತರಾತ್ರಿ ನಾಟಕದ ದ್ರೌಪದಿ ಪಾತ್ರ ಒಳ್ಳೆ ಹೆಸರು ತಂದುಕೊಡ್ತು.
ಹ್ಮ್ ದೊಡ್ಡ ನಾಟಕ ಅದು. ಹಾ ಹಾ ಹಾ
ಆ ನಿಮ್ಗೆ ಗೊತ್ತು, ಇಡೀ ನಾಡಿಗೆ ಪರಿಚಯ ಸುಭದ್ರಮ್ಮ ಮನ್ಸೂರ್ ಅವರು ದೊಡ್ಡ ಕಲಾವಿದರು.
ನೋಡಿವಿ, ನಾವು ನೋಡಿವ್ರಿ ಅದು. ಹ್ಮ್
ಅವರ ಒಡನಾಟದಿಂದ ಅವ್ರ ಕೈಲಿ ಆ ಪಾತ್ರ ಕಲಿತು ಅವ್ರ ಕಡೆಯಿಂದ ಹೇಳಿಸ್ಕೊಂಡು ಆ ಪಾತ್ರ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ಸಾರಿ ಮುಂದೆ ಕುಂತು ನನ್ನ ನಾಟಕ, ನನ್ನ ಪಾತ್ರ ದ್ರೌಪದಿ ನೋಡಿ ಇಷ್ಟಪಟ್ಟು ನನ್ನ ನಂತರದ ದ್ರೌಪದಿ ನೀನೇ ಅಂತ ವೇದಿಕೆ ಮೇಲೆ ಅನೌನ್ಸ್ ಮಾಡಿ ಕಾಣಿಸಿದ್ರು.
ಹ್ಮ್ <laughs> ಅಂತದೇ ಇದು
ಇದು ನನ್ನ ನನ್ನ ಲೈಫ್ನ ಮರಿಲಾರ್ದು.
ಮರಿಲಾರ್ದಂತ.
ಆಮೇಲೆ ಅವರಿಗೆ ಬಂದಂತ ಕಂದಗಲ ಹನುಮಂತರಾಯರ ಅವಾರ್ಡ್ ಅನ್ನ ನನಗೆ ಕೊಡಿಸಿದ್ರು ಸುಭದ್ರಮ್ಮ.
ಹ್ಮ್ ಹ್ಮ್ ಅವಾಗ ಬಹಳ ಸಂತೋಷ.
ಅವಾಗ ನನಗೆ ರಾಯರ ಪ್ರಶಸ್ತಿ ಬಂದ್ಬಿಟ್ಟೈತೆ ಆಗ್ಲೇ, ನಮ್ಮ ಮಹಾದೇವ ಹೊಸದಾಗಿ ದ್ರೌಪದಿ ಮಾಡಕ್ತಾನ, ಅವನಿಗಿನ್ನೂ ಬೆಳಿಬೇಕಾತ ಅವನಿಗೆ ಕೊಡ್ರಿ ಅಂತ ಹೇಳಿ ನನಗೆ ಅವಾರ್ಡ್ ಕೊಡಿಸಿದ್ರು ಸುಭದ್ರಮ್ಮರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಬ್ಬರಿಂದ ನೋಡಿ ಕಲಿಬೇಕು, ಒಬ್ಬರಿಂದ ಆ ಅನುಭವಿಸಿ ಕಲಿಬೇಕು ಅಂತ ಹೇಳ್ತಾರೆ ದೊಡ್ಡವ್ರು. ಹಂಗೆ ಸುಭದ್ರಮ್ಮನವ್ರು ನೋಡಿ ನಾನು ಕಲ್ತದ್ದು ಬಹಳ.
ಹ್ಮ್ ಹೌದು, ಬಹಳ. ಮತ್ತೀಗ
ಅವರಿಂದ ಹಾಡುಗಾರಿಕೆ ಹಿಂಗೆ ಹಾಡಬೇಕು ಅಂತ ನನಗೆ ಹೇಳ್ಕೊಟ್ರು.
ಹ್ಮ್
ಅವರು ಒಂದ್ ರೀತಿಯಲ್ಲಿ ನನ್ನ ಗುರುಗಳನ್ನು ಹೌದು.
ಗುರುಗಳು. ಮತ್ತೀಗ ಈ ನಿಮ್ಮ ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ಜರ್ನಿ ಒಳಗ ಆ ನಿಮ್ಮ ಮತ್ತೆ ಹೆಚ್ಚಿನ ಅನುಭವಗಳೇನು?
ಆ ಅನುಭವಗಳು ಸರ, ಆ ಸಾಕಷ್ಟು ಅನುಭವಗಳು.
ಹ್ಮ್
ಆಮೇಲೆ ಈ ಪಾತ್ರಗಳು, ಆ ದ್ರೌಪದಿ ಹೇಳಿದೆ, ಅಕ್ಕಮಹಾದೇವಿ ಅಜ್ಜವ್ರು ಬರೆದಂತ ಅಕ್ಕಮಹಾದೇವಿ ಪಾತ್ರ ಬಹಳ ತೃಪ್ತಿ ಕೊಟ್ಟದ್ದು.
ದೊಡ್ಡ ದೊಡ್ಡ ಪಾತ್ರ ಬಿಡ್ರಿ. ಹ್ಮ್.
ಹೇಮರೆಡ್ಡಿ ಮಲ್ಲಮ್ಮನ ಪಾತ್ರ.
ನಮ್ಮ ಹೆಸರು ಬರಲಿಲ್ಲ.
ಪತಿ ನಾಮವೆಂದರೆ ನನ್ನ ನಾಲಿಗೆಗೆ ಸಿಹಿಯಾದ ಸಕ್ಕರೆ ಇದ್ದಂತೆ.
ನನಗೂ ನನ್ನ ಹೆಂಡತಿ ಹೆಸರು ಅಂದ್ರ ಜೇನುತುಪ್ಪದ ನೆನೆಹಾಕಿದ ನೆಲ್ಲಿಕಾಯಿ.
ಸೋಮರಡ್ಡಿಯು ತಂದೆ, ಸೋಮರಡ್ಡಿಯು ತಂದೆ, ಹೇಮರಡ್ಡಿಯು ಮಾವ, ಆ ಮಹಿಮನೆ ಮಲ್ಲಿಕಾರ್ಜುನನೇ ಗುರು. ಕಾಮನಂತಹ ರೂಪಿಣಿಯಿಂದ ಶೋಭಿಸುತ್ತಿರುವ ನಾವಿಬ್ಬರ ಭರಮರಡ್ಡಿ ಕನಕನ
ಹ್ಮ್
ಆಮೇಲೆ ಬಂಜಿ ತೊಟ್ಟಿಲು ನಾಟಕದ ಸಾವಿತ್ರಿ ಪಾತ್ರ, ಅನೇಕ ನಾಟಕಗಳು, ಸಾಳುಂಕಿ ಕವಿಗಳ ವರನೋಡಿ ಹೆಣ್ಣು ಕೊಡು ಶೈಲಾಳ ಪಾತ್ರ, ಮತ್ತೆ ನಾನು ಬರೆದಂತ ನಾಟಕದಲ್ಲಿ ಆ ಮತ್ತೊಮ್ಮೆ ಬಾ ಮುತ್ತೈದೆ ಗೌರಿ ಎನ್ನುವಂತ ಪಾತ್ರ ಬಹಳ ಅದ್ಭುತವಾದಂತ ಪಾತ್ರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಅಕ್ಕ ಅಂಗಾರ ತಂಗಿ ಬಂಗಾರ ಒಳಗೆ ಒಂದು ವೇಶ್ಯೆ ಪಾತ್ರ ಮಾಲಾ ಅಂತ, ರತ್ನ ಮಾಂಗಲ್ಯದೊಳಗೆ ಛಾಯನ್ ಪಾತ್ರ
ರತ್ನ ಮಾಂಗಲ್ಯದೊಳಗೆ ಯಾವ ಪಾತ್ರ? ಛಾಯನ್ ಬಹಳ ಇಂಪಾರ್ಟೆಂಟ್.
ಛಾಯನ್ ಮಾಡೀನಿ. ಅದ್ರೊಳಗೆ ಕಾಮಿಡಿ ಹಾಸ್ಯ ಪಾತ್ರ ಮಾಳಿದು ಮಾಡೀನಿ, ಶಕಿಲಂದು ಮಾಡೀನಿ, ಈಗ ಛಾಯನ್ ಮಾಡ್ತೀನಿ.
ಹಾ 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 ಇವು ನಿಮ್ ಇಪ್ಪತ್ತೆರಡು ವರ್ಷದೊಳಗ ಆಯ್ತ್ರಿ.
ಹಾ ಆ
ಮತ್ತೆ ಈಗ ಈ ರಂಗಭೂಮಿಗೆ ಆ ಯುವ ಪ್ರತಿಭೆಗಳಿಗೆ ಏನಾದ್ರು ನಿಮ್ಮಿಂದ ಸಂದೇಶ?
ಸಂದೇಶ ನೋಡ್ರಿ, ಎಲ್ಲ ಹಿರಿಯ ಕಲಾವಿದರು ಹೇಳೋದಷ್ಟೇ, ಅವ್ರು ಕೇಳಿದ್ದ ನಾನು ಹೇಳ್ತೀನಿ ಅಷ್ಟೇ. ನನ್ನ ಅನುಭವದ ಪ್ರಕಾರ ಹೇಳ್ಬೇಕು ಅಂದ್ರೆ ನಮ್ಗೆಲ್ಲರಿಗೂ ಪಾತ್ರ ಮಾಡೋರಿಗೆ ಶ್ರದ್ಧೆ ಮುಖ್ಯ.
ಹ್ಮ್ ಆ ಅದೇ ಶ್ರದ್ಧೆ, ಭಯ, ಭಕ್ತಿ.
ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು.
ಹ್ಮ್
ನಾವೆಷ್ಟು ಶ್ರದ್ಧೆ ಭಕ್ತಿಯಿಂದ ಪಾತ್ರಕ್ಕೆ ರೆಡಿಯಾಗಿ ರಂಗಭೂಮಿಗೆ ಬರ್ತೀವಿ ಅಷ್ಟೇ ಆ ಪ್ರೇಕ್ಷಕ ದೇವರುಗಳ ಅಭಿಮಾನಿಗಳು ನಮ್ಮನ್ನ ಅಷ್ಟೇ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಇಷ್ಟಪಡ್ತಾರೆ.
ನಮ್ಮಲ್ಲಿ ಆ ಶ್ರದ್ಧೆ ಇರ್ಲಿಲ್ಲ ಅಂದ್ರೆ ಆ ಅದು ಹೆಂಗಾಗಿ ನೋಡೋರ್ ಕಣ್ಣಿಗೆ ಅಕೋರ್ಡಾಗಿ ಕಾಣಿಸ್ತದೆ.
ಹ್ಮ್ ಹಾ
ಈಗ ಡ್ಯೂಟಿ ಮಾಡ್ಬೇಕು ಮಾಡ್ಬೇಕು ಅಂತ ಮಾಡಬಾರ್ದು, ಮನಸ್ಫೂರ್ತಿಯಾಗಿ ಮಾಡಿದ್ವಿ ಅಂದ್ರೆ ನಮಗೂ ಸಂತೋಷ.
ಹಾ ಹೌದು, ಮಾಡ್ಲೇಬೇಕು. ಹ್ಮ್
ಮೊದಲು ನಮಗ್ ಸಂತೋಷ ಆಗ್ಬೇಕು, ನಾವು ಮಾಡುವ ಪಾತ್ರ ನಮಗ್ ಖುಷಿ ಕೊಡ್ಬೇಕಂತ.
ಹ್ಮ್ ಹ್ಮ್ ಹೌದೌದು.
ಮೊದಲು ನಾವು ಆ ಖುಷಿ ಅನುಭವಿಸಿದಾಗ ಆ ಆಡಿಯನ್ಸ್ಗೆ, ನೋಡುವ ಪ್ರೇಕ್ಷಕರಿಗೆ ಅದು ಈಸಿಯಾಗಿ ಮುಟ್ತದೆ. ಇದು ಈಗಿನ ಯುವ ಪೀಳಿಗೆಗಳು, ಈಗಿನ ಕಲಾವಿದರು, ಆ ಹಿರಿ ಹಿರಿಯ ಕಲಾವಿದರನ್ನೆಲ್ಲ ನೋಡ್ಕೊಂತ ಮಾಡ್ಕೊಂಡು ಕಲಿಬೇಕು, ನಾವು ಕಲಿಬೇಕು ಅದನ್ನ.
ಹ್ಮ್ ಕಲಿಬೇಕು ಕಲಿಬೇಕು ಅವ್ರ ಜೊತೆ. ಆಯ್ತು, ಇನ್ನೊಂದು ಪ್ರಶ್ನೆ ಮಾದೇವಣ್ಣರ, ಈ ಅಜ್ಜವರು ಈ ಒಂದು ಪುಟ್ಟರಾಜ್ ಅವ್ರ ಕಂಪನಿ ಒಳಗ ಆ ಗಂಡ್ಮಕ್ಳೇ ಹೆಣ್ಮಕ್ಳ ಪಾತ್ರ ಮಾಡ್ಬೇಕು ಅನ್ನೋದು ಯಾಕೆ ನಿರ್ಧಾರ ಮಾಡಿದ್ರು?
ಹೇಳಿ, ಒಳ್ಳೆ ಒಳ್ಳೆ ಪ್ರಶ್ನೆ ಸರ್ ಇದು.
ಹ್ಮ್
ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಪ್ರಾರಂಭ ಆಯ್ತು ಈ ಕಂಪನಿ ನರಗುಂದದಲ್ಲಿ.
ಹ್ಮ್ ಹ್ಮ್
ಅಜ್ಜವರಿಗೆ ಸಾಲ ಆಗಿತ್ತು. ಆ ಸಾಲ ತೀರಿಸೋದ್ರ ಸಲುವಾಗಿ ಸಿದ್ದರಾಮೇಶ್ವರ ನಾಟಕ ಬರೆದಿದ್ರು ಅಜ್ಜವರು.
ಹ್ಮ್ ಹ್ಮ್ ಹೇಳಿ ಸಂಕ್ಷಿಪ್ತ.
ಸಂಕ್ಷಿಪ್ತವಾಗಿ ಹೇಳ್ತೀನಿ ಇಲ್ಲಿ. ಆವಾಗ ಸಿದ್ದರಾಮೇಶ್ವರ ನಾಟಕ ಆಡಿಸ್ಬೇಕು ಅಂತ ಊರಾಗ ಹಿರಿಯರ್ನೆಲ್ಲ ಕರ್ಕೊಂಡು ಪಂಚಾಕ್ಷರಿ ಅಜ್ಜವ್ರ ಹತ್ರ ಹೋದಾಗ ಅಜ್ಜವರು ಇಲ್ಲ, ನಾಟಕ ಕಂಪನಿ ಮಠಮಾನ್ಯಗಳಿಗೆ ಬೇಡ, ವಿದ್ಯಾರ್ಥಿಗಳಿಗೆ ಕೆಟ್ಟ ಹೋಗ್ತಾರ ನಾಟಕ ಕಂಪನಿ ಅಂದ್ರೆ, ಅದ್ರದ್ದು ಗೋಜಿಗೆ ಹೋಗೋದ್ ಬೇಡ ಅಂತ ಹೇಳಿದ್ರ ಪಂಚಾಕ್ಷರಿ ಗವಾಯಿಗಳು.
ಹ್ಮ್ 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 ಹ್ಮ್
ಇಲ್ಲ, ನೀವು ಸಾಲಗಾರ ಬಂದು ನಿಮ್ಮನ್ನ ಕಿರಿಕಿರಿ ಮಾಡೋದಕ್ಕ ನಿಮ್ಮನ್ನ ಗೋಳ ಹಾಕೊಳ್ಳೋದು ನಮ್ಮನ್ನ ನೋಡಕ್ ಆಗ್ತಿಲ್ಲ, ನಾಟಕ ಕಂಪನಿ ಮಾಡೋನು ನಮ್ಮ ವಿದ್ಯಾರ್ಥಿಗಳಿಂದನೇ ಪಾತ್ರ ಮಾಡಿಸೋನು, ಅದರಿಂದ ಬಂದ ಕಲೆಕ್ಷನ್ದೊಳಗೆ ಎಷ್ಟರ ಎಷ್ಟು ಸಾಲ ನಿಮ್ಮಿಂದ ಕಡಿಗಾದ್ರೆ ಸಾಕು ಅಂತೇಳಿ ಅಜ್ಜವ್ರ ಅವರಿಗೆ ಪುಟ್ಟರಾಜ್ ಅಜ್ಜವ್ರಿಗೆ ಇಪ್ಪತ್ತು ವರ್ಷ ಅಂತವಾಗ್ರಿ.
ಹ್ಮ್ ಹ್ಮ್ ಕಡೆಗೆ ಆದ್ರೆ ಸಾಕು ಅವಾಗ
ಆವಾಗ ಹಿರಿಯರ್ನೆಲ್ಲ ಒಪ್ಸಿ ಅಜ್ಜವ್ರನ್ನ ಒಪ್ಪಿಗೆ ತಗೋಬೇಕಾದ್ರೆ ಅಜ್ಜವ್ರ ಒಂದ್ ಕಂಡೀಷನ್ ಮಾಡಿದ್ರು, ಮಾಡ್ರಿ, ಆದ್ರ ಯಾರು ಹೆಣ್ಣು ಮಕ್ಕಳು ಪಾತ್ರ ಮಾಡಬಾರ್ದು, ಇಲ್ಲಿ ಗಂಡು ಮಕ್ಕಳೇ ಮಾಡ್ಬೇಕು ಪಾತ್ರ ಅಂದ್ರೆ ಮಾಡ್ರಿ, ಈ ನಿಯಮ ಎಲ್ಲಿವರೆಗೂ ಪಾಲಿಸ್ತೀರಿ, ಕಂಪ್ನಿ ಇರೋವರೆಗೂ ಇದನ್ನ ಪಾಲಿಸ್ಬೇಕು ನೀವು ಅಂತ ಪುಟ್ಟರಾಜ್ ಅಜ್ಜ ಅವರಿಗೆ ಕಂಡೀಷನ್ ಮಾಡಿದ್ರು ಪಂಚಾಕ್ಷರಿ ಅಜ್ಜ.
ಹಾ ಹ್ಮ್ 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 ಹ್ಮ್
ಯಾಕೆ ಮಾಡಿದ್ರು ಅಂತಂದ್ರೆ ಆಗಿನ ಕಾಲದೊಳಗ್ ನೋಡ್ರಿ, ಈಗಿನ ಈಗಿನ ಕಾಲಕ್ಕನು ಹೇಳ್ತೀನಿ, ಆವಾಗಿನ ಕಾಲದ ಬಹಳ ದೂರದ ಮಾತು.
ಹ್ಮ್
ಈಗ ನಾಟಕದಲ್ಲಿ ಒಬ್ಬ ಹೆಣ್ಮಗಳು ಪಾತ್ರ ಮಾಡ್ತಾಳಂದ್ರ ಅಥವಾ ಏನೋ ಒಂದು ವೇದಿಕೆ ಮೇಲೆ ಹಾಡ್ತಾಳಂದ್ರ, ಏನೋ ಮಾಡ್ತಾಳಂದ್ರ ಜನರ ಮನೋಸ್ಥಿತಿ ಸ್ವಲ್ಪ ಅವ್ರು ನೋಡೋ ದೃಷ್ಟಿಕೋನ ಬೇರೆ.
ಹ್ಮ್ ಬೇರೆ, ಕರೆಕ್ಟ್.
ಹೌದ್ರಿ?
ಹ್ಮ್
ಅಂದಾಗ ಆಶ್ರಮ ಅಂದಾಗ ವಿದ್ಯಾರ್ಥಿಗಳು, ಸಂಗೀತ ಕಲೆ ವಿದ್ಯಾರ್ಥಿಗಳಂದಾಗ ಆ ಕೆಟ್ಟು ಹೋಗ್ಬಾರ್ದು ಹುಡುಗರು.
ಹೌದು.
ಮನೆಯಿಂದ ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಮಾಡೋದಿರ್ಲಿ, ನಾಟಕ ನೋಡಕ್ ಹೊರಗ್ ಬಂದಾರ ಅಂದ್ರ ಅವ್ರ ನೊಸ ಇದನ್ ಮಾಡ್ತಿದ್ದಿಲ್ಲ, ಎಷ್ಟು ಇದ ನೋಡಿ ಮನಿ ಬಿಟ್ಟು ನಾಟಕ ನೋಡ್ ಹಿಂಗ ಅನ್ನುವಂತ ಪರಿಸ್ಥಿತಿ ಇದ್ದಾಗ ಹೆಣ್ಮಕ್ಳು ಇರ್ತಿದ್ದಿಲ್ಲ ಅವಾಗ.
ಹೌದು. ನಾಟಕ ನೋಡಕ್ ಹೊಂತಿದ್ರು ಆಗಿನ ಕಾಲದಾಗ ಕಲ್ತಿದ್ರು ಇತ್ತು, ಇರ್ತಿದ್ದಿಲ್ರಿ.
ಎಲ್ಲ ಆಲ್ಮೋಸ್ಟ್ ಅವಾಗ ಗಂಡು ಮಕ್ಕಳೇ ಹೆಣ್ಣು ಪಾತ್ರ ಮಾಡ್ತಿದ್ರು.
ಹ್ಮ್
ಸಿನಿಮಾದಲ್ಲಿ ಕೂಡ ಗಂಡು ಮಕ್ಕಳೇ ಹೆಣ್ಣು ಪಾತ್ರ ಮಾಡ್ರಿ, ಮೂಕಿ ಚಿತ್ರಗಳಲ್ಲಿ ಅವಾಗಿನ ಕಾಲ ಗಂಡು ಮಕ್ಕಳೇ ಹೆಣ್ಣು ಪಾತ್ರ ಸಿನಿಮಾದಲ್ಲಿ ಕೂಡ ಮಾಡ್ಯಾರ.
ಹ್ಮ್ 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 ಹ್ಮ್
ಹಿಂಗಿದ್ದ ಪರಿಸ್ಥಿತಿ ಒಳಗ ಆ ಯಾವ್ದೋ ಒಂದು ಹೆಣ್ಮಗಳು ಬಂದ್ರು ಏನೋ ತೊಂದ್ರೆ ಆದಿತ್ತಲ್ಲ ಕಂಪನಿಗಳಿಗೆ ಅನ್ನೋ ದೃಷ್ಟಿ ಇಟ್ಕೊಂಡು ಹೇಳಿದ್ರು ಒಂದು.
ಹೌದು. ಹ್ಮ್ ಹ್ಮ್
ಇನ್ನು ಒಂದು, ಇದು ಹೈಲೈಟ್ ಆಗಿ ಉಳಿಬೇಕಾಗಿತ್ತು ಕಂಪನಿ, ಅವರ ದೂರದೃಷ್ಟಿ.
ಹೌದು ಹೌದು.
ಹೆಣ್ಮಕ್ಳು ಮಾಡ್ಬೋದು, ಹೆಣ್ಮಕ್ಳು ಹೆಣ್ಮಕ್ಳು ಪಾತ್ರ ಮಾಡ್ಬೋದು, ಗಂಡು ಮಕ್ಕಳು ಗಂಡು ಮಕ್ಳು ಪಾತ್ರ ಮಾಡ್ಬೋದು.
ಗಂಡು ಮಕ್ಳು ಗಂಡು ಹ್ಮ್
ಒಬ್ಬ ಗಂಡು ಮಗ ಹೆಣ್ಣು ಹೆಣ್ಮಕ್ಳು ಪಾತ್ರ ಮಾಡ್ಬೇಕಾದ್ರೆ ಆ ಅದು ಒಂದು ಪವಾಡದ ರೀತಿ, ಅದು ಜನರನ್ನು ಒಪ್ಪಿಸ್ಬೇಕಾದ್ರೆ ಪವಾಡದ ರೀತಿ.
ಹ್ಮ್
ಆಮೇಲೆ ನಮ್ಮನ್ನೆಲ್ಲ ಇಷ್ಟಪಟ್ಟು ಟಿಕೆಟ್ ತೆಗಿಸಿ ನೋಡಕ್ ಬರ್ತಾರಂದ್ರೆ ಇದು ಒಂದು ಅಜ್ಜವ್ರ ಶಕ್ತಿನೇ ಅದು. ಹಿಂದಿನವರೆಲ್ಲ ಮಾಡ್ಕೊಂಡ್ ಪರಂಪರೆ ಉಳಿಸ್ಕೊಂಡ್ ಬಂದಾರ, ನಾವು ಮಾಡ್ತೀವಿ.
ಹೌದು.
ಆದ್ರೆ ಆ ಶಕ್ತಿ ಬರೋದು ಯಾರಿಂದ ಅಂದ್ರೆ ಆ ಅಜ್ಜವರ ಒಂದು ಆಸೆ, ಕನಸು, ಅವರ ಇಷ್ಟ ಏನಿತ್ತಲ್ರಿ ಅದರ ಪ್ರತಿಫಲ, ಅವರ ಮನಸಾರೆ ಆಶೀರ್ವಾದ ಮಾಡ್ಯಾರ ಇದಕ್ಕ.
ಅಜ್ಜವ್ರಿಂದ ದೂರ ಕನಸು, ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಇದು ನಿರಂತರವಾಗಿ ಸಾಕ್ತಾ ಐತಿ. ನಿರಂತರವಾಗಿ ನಮ್ಮಂತವ್ರ ಹೆಣ್ಣು ಪಾತ್ರ ಮಾಡೋ ಹುಡುಗರಾಗ್ಲಿ, ಮ್ಯಾನೇಜ್ಮೆಂಟ್ ಮಾಡೋರಾಗ್ಲಿ, ಸಂಗೀತಗಾರಾಗ್ಲಿ ಎಲ್ಲೋ ಇರ್ತಾರೆ.
ಇರ್ತಾರ.
ಇವತ್ತು ಹೆಂಗಪ್ಪ ಯಾರು ಸಿಗ್ಲಿಲ್ಲ ಅನ್ನೋದ್ರೊಳಗೆ ಯಾರಾದ್ರೂ ಬಂದ್ಬಿಟ್ಟಿರ್ತಾರೆ, ಮತ್ ಹಂಗ ನಡೀತಿರ್ತೈತ್ರಿ, ಹಂಗ ನಡ.
ಹ್ಮ್ ಹ್ಮ್ ಹ್ಮ್
ಇದು ಮನುಷ್ಯರು ಮಾಡಿದ ಕಂಪ್ನಿ ಅಲ್ಲ ಒಂದು, ಯಾರು ತಮ್ಮ ವೈಯಕ್ತಿಕ ಬದುಕಿಗಾಗಿ ಕಟ್ಟಿದ ಕಂಪನಿ ಅಲ್ಲ.
ಹ್ಮ್ ಅಲ್ಲ ಅಲ್ಲ,
ನಾನು ಮನಿ ಮಾಡ್ಬೇಕು, ಆಸ್ತಿ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಕಟ್ಟಿ.
ಇಲ್ಲ,
ಈಗಿನ ಕಾಲಕ್ಕೆ ನಾಟಕ ಕಂಪನಿಯಿಂದ ಆಸ್ತಿ ಹಿಡಿಯೋದಂತೂ ದೂರ ನಡೆದ್ರೆ ಸಾಕಾಗೈತೆ, ಆ ಮಾತು ಬೇರೆ ರೀ.
ಏ ಆಗೋದೇ ಇಲ್ಲ. ನಡ ನಡೆದವರಿಗೆ ಪೇಮೆಂಟ್ ಕೊಟ್ಟು ಅವ್ರಿಗೆ ಅನ್ನ ನೀರು ಕೊಟ್ರೆ ಸಾಕಾಗಿರ್ತದೆ.
ಕೊಟ್ರ ಈಗ ಅಂತ ಪರಿಸ್ಥಿತಿ ಒಳಗ ಇದು ಆಶ್ರಮಕ್ಕೆ ಅನುಕೂಲ, ಆವಾಗಿನ ಕಾಲಕ್ಕೆ ಅನುಕೂಲ ಆಯ್ತು.
ಹ್ಮ್
ಒಂದಾನೊಂದು ಕಾಲದಲ್ಲಿ ನಾಟಕ ಕಂಪನಿಯಿಂದನೇ ಆಶ್ರಮ ನಡೆದದ್ದು.
ಹಾ
ಹಿಂಗಾಗಿ ಗುರುಗಳು ಇದು ನಿಲ್ಲಬಾರ್ದು, ಇವತ್ತು ನಮ್ಮ ಆಶ್ರಮ ಎಷ್ಟೋ ಉತ್ತರೋತ್ತರವಾಗಿ ಉನ್ನತಿಯಲ್ಲಿ ಐತಿ. ಆದ್ರೂ ಈಗಿನ ನಮ್ಮ ಕಲ್ಲಯ್ಯ ಅಜ್ಜವರಾಗಿರ್ಬೋದು, ನಮ್ಮ ಮ್ಯಾನೇಜರು, ನಮ್ಮ ಹಿಡಕಿಮಠ ಬಸವರಾಜ್ ಅಜ್ಜವರು, ಆ ಪುಟ್ಟರಾಜ್ ಅಜ್ಜ, ಇವರೆಲ್ಲ ಕಂಪ್ನಿ ಮೇಲೆ ಬಹಳ ದೊಡ್ಡ ಅಭಿಮಾನ, ದೊಡ್ಡ ಇದಕ್ಕೆ ಯಾವುದೇ ರೀತಿಯಿಂದ ತೊಂದರೆ ಆಗ್ಲಾರ್ದಂಗ ನಮ್ಮನ್ನೆಲ್ಲ ನೋಡ್ಕೊಂಡು ಹೊಂಟಾರೆ.
ಹ್ಮ್ ಹ್ಮ್.